ಮಗು ಚೆನ್ನಾಗಿ ನೋಡ್ಕೋಬೇಕು.
ನಿನ್ನೆ ಜಿಲ್ಲೆದವ್ರು ಬಂದಿದ್ರು ಸರ್. ಏನು ಮಗು ಚೆನ್ನಾಗಿದೆ.
ಮಗು ಚೆನ್ನಾಗಿದ್ದಾರಾ? ಹೆಲ್ತಿ ಆಗಿದ್ದಾರಾ?
ಸೊ ನಿನ್ನೆ ನಿಯೋನೇಟಾಲಜಿ ಹತ್ರ ಕಳಿಸಿ, ಸೊ ಎಲ್ಲ ಚೆಕಪ್ ಮಾಡಿಸಿ, ಜನರಲ್ ಚೆಕಪ್ ಎಲ್ಲ ಮಾಡಿಸಿ, ಮೊನ್ನೆ ಸಂಡೇ ಕ್ಯಾಂಪ್ ಮಾಡಿದ್ವಿ. ಸಂಡೇ ಕ್ಯಾಂಪ್ ಅಲ್ಲಿ ಕೂಡ ಮತ್ತೆ ಎಕ್ಸಾಮ್ ಮಾಡಿಸಿ, ನಿನ್ನೆ ಡೀಟೇಲ್ ಎವ್ಯಾಲ್ಯೂಯೇಷನ್ ಮಾಡಿಸಿದ್ವಿ. Baby. So we are monitoring baby.
ಸ್ವಲ್ಪ ನಿಲ್ಸು ಮುಗಣ, ಸ್ವಲ್ಪ ನಿಲ್ಸು, ಸ್ವಲ್ಪ ನಿಲ್ಸು ಮುಗಣ.
ಭೇಟಿ ಮಾಡಿದಿರಿ.
ತಡ್ರಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಮೊನ್ನೆ ಅವರು ಏನು ತೀರ್ಕೊಂಡು
LCD LCD ಏ ಕ್ಯಾಮ್ರಾ ತಗೋರಿ ಸರ್, ಕ್ಯಾಮ್ರಾ ಏನ್ ತಗೋರಿ ಸರ್, ಕ್ಯಾಮ್ರಾ ಏನ್ ತಗೋರಿ ಸರ್, ಕ್ಯಾಮ್ರಾ ಏನ್ ತಗೋರಿ ಸರ್. ಸೈಲೆಂಟ್ ಆಗಿರಿ ಪ್ಲೀಸ್.
ಗುಣಮುಖರಾಗ್ತಾ ಇದ್ರು, ಆದರೆ ದುರದೃಷ್ಟವಶಾತ್ ಅವ್ರಿಗೆ
ಏ ಅಣ್ಣ, LCD
ಅವರು ಹೊರಗೆ ಬರಕ್ ಆಗ್ಲಿಲ್ಲ.
ಏ ಕ್ಯಾಮ್ರಾ ಏನ್ ತಗೋರಿ, ಕ್ಯಾಮ್ರಾ ಏನ್ ತಗೋರಿ ಸರ್,
ಅದಕ್ಕೆ ಇವತ್ತು ನಾನು ಬಳ್ಳಾರಿ ಆಸ್ಪತ್ರೆ ಕೂಡ ಭೇಟಿ ಕೊಡೋ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಹೇಳಿದೆ, ಬನ್ನಿ ನೋಡ್ಕೊಂಡು ಮಾತಾಡ್ಕೊಂಡು ಹೋಗೋಣ, ಅವ್ರಿಗೆ ಧೈರ್ಯ ತುಂಬೋಣ
ಕ್ಯಾಮ್ರಾ ಏನ್ ತಗೋರಿ
ಮೊಬೈಲ್ ಹಿಂದೆ ತಗೊಳ್ಳೋಣ.
ಮತ್ತು ಸರ್ಕಾರದ ಬರ್ತದೆ, ನಾವೆಲ್ಲ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳಿ ಇವತ್ತು ಬಂದಿದ್ದೀವಿ.
ಏ ಕ್ಯಾಮ್ರಾ ಏನ್ ತಗೋ ಸರ್, ಉಡ್ಡು ಬರುತ್ತೆ.
ಖಂಡಿತ ಅವ್ರಿಗೆ ಏನು ನಾವು ಸಹಾಯ ಮಾಡೋಕ್ಕಾದ್ರೆ, ಅನುಕೂಲ ಮಾಡೋಕ್ಕಾದ್ರೆ ಖಂಡಿತ ನಾವು ಮಾಡ್ತೀವಿ ಅಂತ ಅವ್ರಿಗೆ
ಮೊಬೈಲ್ ಹಿಂದೆ ತಗೊಳ್ಳೋಣ.
ಸರ್, ಈಗ 2 ಲಕ್ಷ ಪರಿಹಾರ ಸಿಗ್ತದೆ
ಸಾಂತ್ವನ ಹೇಳಕ್ ಬಂದಿದ್ದೀವಿ. ಇಲ್ಲ, ಅದರ ಬಗ್ಗೆ ನಾನು ಮುಖ್ಯಮಂತ್ರಿ ಮಾತಾಡ್ತೀನಿ. ಮಾತಾಡ್ಕೊಂಡು ಅದನ್ನ ಒಂದು ಬೇರೆ ನಿರ್ಧಾರನ ತಗೊಳ್ತೀವಿ.
ಸರ್. ಈಗ ಜಮೀರ್ ಅವರಿಗೆ ಮೋಜು ಮಸ್ತಿ ಮಾಡ್ಲಿಕ್ಕೆ ಅವಕಾಶ ಇರ್ತದೆ, ಇಂಥ ಟೈಮಲ್ಲಿ ಬರಕ್ಕಾಗಲ್ಲ ಅಂತ ಜನರ ಪ್ರಶ್ನೆ.
ಈ ಕಡೆ ಬರಕ್ಕೆ ಚೂರು ಹಿಂಗೆ ಹಿಂಗೆ ಬಣ್ಣ.
ನೋಡಿ, ಅವ್ರು ಬರ್ತಾರೆ ಹೋಗ್ತಾರೆ, ಅದ್ರ ನಾವು ಅದು ಸುಮ್ಮನೆ ಏನೋ ಮಾತಾಡೋದು ಬೇಡ. ಖಂಡಿತ ಅವರು ಕೂಡ ಬರ್ತಾರೆ.
ಚೂರು ಹಿಂಗೆ ಹೋಗೋಣ.
ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಸಂಪರ್ಕದಲ್ಲೂ ಇದ್ದಾರೆ, ಅವ್ರ ಫೋನಲ್ಲೂ ಕೂಡ ಮಾತನಾಡಿದ್ದಾರೆ ಮತ್ತು ಶ್ರೀನಿವಾಸ ಜೊತೆನೂ ಕೂಡ ಸಂಪರ್ಕದಲ್ಲಿದ್ದಾರೆ, ಫ್ಯಾಮಿಲಿಯವ್ರ ಜೊತೆನೂ ಕೂಡ ಫೋನಲ್ಲೆಲ್ಲ ಮಾತಾಡಿದ್ದಾರೆ. ಅದರಿಂದ ಅವರು ಕೂಡ ಏನು ಸಹಾಯ ಆಗುತ್ತೆ ವೈಯಕ್ತಿಕ ಕೂಡ ಮಾಡ್ತೀನಿ, ಪ್ಲಸ್ ಸರ್ಕಾರದಿಂದ ಅವ್ರು ಬೇರೆ ಏನೇನಾದ್ರು ಅಗತ್ಯ ಏನು ನೀಡ್ತಕ್ಕಂಥದ್ದಕ್ಕೆ ನಾನು ಮಾಡಿಸ್ಕೊಡ್ತೀನಿ ಅಂತ ಜಮೀರ್ ಅವರು ಕೂಡ ಹೇಳಿದ್ದಾರೆ.
ಅಶೋಕ್ ಸರ್ ಲೋಗೋ ಕಾಣ್ತಾ ಇಲ್ಲ.
ಅದರಿಂದ ನಾವು ಅದನ್ನ ಅಷ್ಟಕ್ಕೆ ಅದು ಅಷ್ಟು ಹೇಳಿದ್ರೆ ಸಾಕು ಅಂತ ಅನ್ಸುತ್ತೆ.
Sir, IV Ringer lactate sir,
ಮನೆ
ಅದ್ರ ಬಗ್ಗೆ ನಾನು ಮತ್ತೆ ಮಾತಾಡ್ತೀನಿ.
ಅದ್ರ ಬಗ್ಗೆ ಬಹಳ ಬಹಳ ಅನುಮಾನ ಇರುವಂತ ಜನರಲ್ಲಿ, ಆರೋಗ್ಯ ಸಚಿವರಾಗಿ ಜನರಲ್ಲಿ ಈ ತರ ಒಂದು ಅನುಮಾನ ಇದೆ, ಆತಂಕ ಇದೆ, ಏನ್ ಹೇಳ್ತೀರಿ ಸರ್?
ಸರ್ ಈಗ ಸರ್ ರಿಪೋರ್ಟ್ ಬಂದು
ನೋಡಿ, ಈಗಾಗಲೇ ಅದ್ರ ಬಗ್ಗೆ ನಾನು ಸಾಕಷ್ಟು ಹೇಳಿದ್ದೀನಿ, ಮತ್ತೆ ಅದು ಹೇಳಕ್ ಹೋಗೋದಿಲ್ಲ. ಈಗ ನಾವು
ಸರ್ ರಿಪೋರ್ಟ್ ಸರ್ ಅಲ್ಲಿ ಬಂದಿದೆ, ರಿಪೋರ್ಟ್ ಅಲ್ಲಿ ಸರ್ ಪಾಸ್ ಆಗಿದೆ ಸರ್. ಎಲ್ಲ ಇಲ್ಲಿ ನಮ್ಮ ಬಳ್ಳಾರಿ ಡಿಸ್ಟಿಕ್ ಅಲ್ಲಿ ಇಡೀ ರಾಜ್ಯದಂತ ಹೋಗಿದೆ, ಅದೇ ಎಲ್ಲಿ
ಮೆಡಿಸಿನ್
ನೋಡಿ, ನಾನು ಅದಕ್ಕೆ ಸುಮ್ಮನೆ ಇಲ್ಲೆಲ್ಲ ಹೇಳೋದಿಲ್ಲ.
ಮೆಡಿಸಿನ್ ಹೋಗಿದೆ.
ಬಳ್ಳಾರಿಯಲ್ಲಿ ನಾನು ಮಾತಾಡ್ತೀನಿ, ಅಲ್ಲಿ ಮಾತಾಡ್ಬಿಟ್ಟು ಅಲ್ಲಿ ಏನೇನು ವಿಷಯಗಳಿದೆಲ್ಲ ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ಅದ್ರ ಬಗ್ಗೆ ಹೇಳಿದ್ದೀವಿ. ಈಗಂದ್ರೆ ಈ ಥರ ಒಂದೇ ಸಲ ಏಕ್ದಮ್ ಇಷ್ಟು ದಿವಸ ಎಲ್ಲ ಒಂದು ಸಾವು ಆಗಿರಲಿಲ್ಲ ಆಸ್ಪತ್ರೆಯಲ್ಲಿ, ಈ ಏಪ್ರಿಲಿಂದ ನವೆಂಬರ್ವರೆಗೂ. ಅದು ಆಗೋದಕ್ಕೆ ಏನು ಕಾರಣ ಅಂತ ಹೇಳಿ ನಮ್ಮ ಆ ತಂಡಗಳು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ಉನ್ನತ ಮಟ್ಟದ ತಂಡನೂ ಕೂಡ ಕಳಿಸ್ಬೇಕು ಅಂತ ಇದ್ದೀನಿ. ಯಾಕೆಂದ್ರೆ ಇದು ನಮಗೆ ಇದು ವೈಜ್ಞಾನಿಕವಾಗಿ ಏನು ತೊಂದರೆ ಆಯಿತು, ವೈದ್ಯಕೀಯವಾಗಿ ಏನು ತೊಂದರೆ ಆಯಿತು, ಯಾಕಾಯಿತು, ಒಂದು ನಮ್ಮ ಸಂಶಯ ಹೆಚ್ಚಾಗಿ ಇರ್ತಕ್ಕಂಥದ್ದು ಒಂದು ಇದ್ರ ಮೇಲೆ, ರಿಂಗರ್ ಲ್ಯಾಕ್ಟೇಟ್ ಮೇಲೆ.
ಉದ್ದು ಕರೆಕ್ಟ್ ರಿಪೋರ್ಟ್ ಅಡ್ಡ ಇದಾರೆ, ನಾನು ಏನು ಮಾಡಲಿ ಹೇಳು? ಬರೀ ನೀವು ಉದ್ದ ಅಂತೀರ.
ಆದರೂ ಇದೆಲ್ಲ ಸ್ಪಷ್ಟ ದೃಢೀಕರಣ ಆಗ್ಬೇಕು ತಾನೆ, ಅವಾಗಲೇ ನಾವು ಎಲ್ಲ ಮುಂದಿನ ಕ್ರಮಗಳು ತಗೊಳಕ್ ಸಾಧ್ಯ ಆಗ್ತದೆ.
ಹಿಂದೆ ಬನ್ನಿ ಅಣ್ಣ, ನೀವು ಹಿಂದೆ ಎತ್ಕೊಳ್ಳಿ ಕ್ಯಾಮ್ರಾ
ಮತ್ತು
ಹಿಂದೆ
ಎಲ್ಲ.
ಸರಿಪಡಿಸ್ಕೊಳ್ತದ್ದು ಕೂಡ ಎಲ್ಲಿ ಎಲ್ಲಿ ತಪ್ಪಾಗಿದೆ ಅದನ್ನ ಸರಿಪಡಿಸ್ಬೇಕು, ಅದನ್ನು ಕೂಡ
ಇದೇನ್ರಿ, ಹಿಂದೆ ಇದೆ ನಾನು.
ನೀವು ಇಬ್ಬರು ಅನುಕೂಲ ಮಾಡ್ಕೊಂಡು
ತಿಳ್ಕೊಳ್ಬೇಕಾಗ್ತದೆ.
ಸರ್, ಬಳ್ಳಾರಿ ಆಸ್ಪತ್ರೆಗೆ ಹೋಗ್ತಾ ಇದ್ದೀರಿ, ಅಲ್ಲಿ BJP ಅವರು ಪ್ರತಿಭಟನೆ
ಬಗ್ಗೆ ಸರ್, ಸಾವಿನ ಬಗ್ಗೆ
ಇವ್ರು ಯಾಕೆ ಹಿಂದೆನೂ ಬರಲ್ಲ?
ಮಾಡ್ತಿದ್ದಾರೆ ಶ್ರೀರಾಮುಲು ನೇತೃತ್ವದಲ್ಲಿ.
ಹಿಂದೆ ಬನ್ನಿ ಸರ್.
ಅಂದ್ರೆ ಪರಿಹಾರ ಜಾಸ್ತಿ ಅನ್ನೋ ಕಾರಣಕ್ಕೆ ಅವ್ರು ಹೇಳ್ತಾರೆ.
ಆಯ್ತು ನೋಡಿ, ಇದರೆಲ್ಲ ಅವರು ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ, ಅವ್ರು ಮಾಡ್ಲಿ.
ಲೋಗನೇ ಸ್ವಲ್ಪ ಹಿಂದೆ ಬನ್ನಿ ಸರ್.
ಇಲ್ಲ ಸರ್, ಯಾಕೆ ಲೇಟ್ ಆಗಿದೆ ಸರ್ಕಾರ ಇಷ್ಟೊತ್ತು ಇವಾಗ ಎಚ್ಚೆತ್ತುಕೊಂಡುತ್ತೆ? ಯಾಕಂದ್ರೆ 5 ಜನ ಸಾವನ್ನಪ್ಪಿದರು ಇವಾಗ ಅಲ್ಲ ಸರ್, ಈಗ ಎಷ್ಟು
ಏನು ಮಾಡೋಕ್ಕಾಗಲ್ಲ, ಹೋಗಿ ಸರ್.
ಎಚ್ಚೆತ್ಕೊಂಡಿಲ್ಲಪ್ಪ ನೋಡಿಪ್ಪ, ನಾವು ಅದು ಗೊತ್ತಾಗಿದ ತಕ್ಷಣನೇ
ಸರ್, ಸಚಿವರೇ ಇಲ್ಲ ಸರ್, ಆರೋಗ್ಯ
ನೀವು ಹೇಳಿದ್ರೆ ಕೇಳಲ್ಲ.
ಈಗ ಆರೋಗ್ಯ ಸಚಿವರು ತಾವು ಭೇಟಿ
ನೀನು ಮುಂದೆ
ಯಾಕಂದ್ರೆ
ಕೊಡ್ಬೇಕಾಗಿತ್ತು, ಲೇಟ್ ಆಗಿ ಕೊಟ್ರ.
ಏ ವೈಡ್ ವೈಡ್ ಅಣ್ಣ, ವಯಸ್ಸಿಗೆ ಉತ್ತರ karnataka ಅಂದ್ರೆ ರಾಜ್ಯ ಸರ್ಕಾರ
ಸರ್ ಅಧಿವೇಶನ ಬ್ರದರ್
ಈಗ ಅಧಿವೇಶನ
ನಿರ್ಲಕ್ಷ್ಯ.
ಸ್ವಲ್ಪ ಹಿಂದ್ ಬರ್ರಿ.
ಇಲ್ಲ ಅವ್ರು ಅಡ್ಡ ಬರ್ತದೆ ನನಗೆ.
ಸುರೇಶ್ ಸ್ವಲ್ಪ
ಗೊತ್ತಾಗಿದ ತಕ್ಷಣ ನಾನು ಅಲ್ಲಿಂದನೇ ಒಂದು ಟೀಮ್ ಕಳ್ಸಿಕೊಟ್ಟೆ.
ನಾವು Bengaluru ಬಂದರೆ ನಾವು ಒಡ್ಡು ತಗೊಳಕ್ಕೆ
ಈ ಥರ ಆಗ್ತಾ ಇದೆ ಅಂತ ಹೇಳಿದ ತಕ್ಷಣ ನಾನು ಅವತ್ತೇ ನಾನು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅವ್ರಿಗೆ ಹೇಳ್ಬಿಟ್ಟು ಒಂದು
ಫುಡ್ ಬರ್ತೀರಿ, ಫುಡ್ ಬರ್ತೀವಿ ಸರ್.
ಅವ್ರು ಅಡ್ಡ ಬರ್ತದೆ ಹೇಳಿದ್ರೆ ಕೇಳಿ ಬನ್ನಿ ಮಾಡ್ತೀವಿ.
ಟೀಮನ್ನು ಕಳ್ಸ್ಕೊಂಡು ಏನಾಗಿದೆ ತಿಳ್ಕೊಂಡು ಬಂದ್ರಿ, ಏನು ಸಡನ್ ಆಗಿ ಈ ಥರ ಆಗಿದೆ ಅಂತ ಅವ್ರನ್ನ ಕಳ್ಸ್ಕೊಟ್ಟು ಅವರು ಒಂದು ಬಂದು, ಯಾಕೆ ನಮಗೊಂದು ವರದಿ ಬೇಕಾಗಿತ್ತು, ಆ ವರದಿಯನ್ನು ಅವರು ಕೂಡ ಕೊಟ್ಟರು.
ಸುರೇಶ್ ಸ್ವಲ್ಪ ಆ ಕಡೆ ಮೂಲಿ.
ಆಮೇಲೆ ಇಲ್ಲಿಯ ನಮ್ಮ DHO ಮತ್ತು ಅವ್ರನ್ನೆಲ್ಲ ಬೆಂಗಳೂರು ಕೂಡ ಕರ್ಸ್ಕೊಂಡು ಮಾತಾಡೋದು, ಯಾಕಾಗಿದೆ ಏನಾಗಿದೆ, ಆಮೇಲೆ ನಮಗೆ ಸಂಶಯ ಬಂದು ಎಲ್ಲಿ ಬಂದಿದೆ ಅದ್ರ ಮೇಲೆ ಕ್ರಮ
ಅಣ್ಣ ಮೊಬೈಲ್ ಎತ್ತಿರಣ್ಣ ನೀವು.
ನಾನು ಫುಡ್ ಬರುತ್ತೆ ಬ್ರದರ್,
ತಗೊಳ್ಳುವಂಥದ್ದು ಎಲ್ಲ ನಾವು ಮಾಡ್ತಾ ಇದ್ದು. ಯಾಕಂದ್ರೆ ಇದು ಆಗಿಂದು ಘಟನೆಗೂ ಇದಕ್ಕೂ
ಲೈವ್ ಬರ್ರಿ ಬ್ರದರ್.
ನಮ್ಮದು ಲೈವ್ ಇದೆ ಸರ್.
ಭಾಳ ಅದು ನಮ್ಗೆ ಗೊತ್ತಾಗಿದೆ, ಬೇರೆಯವ್ರಿಗೆ ಗೊತ್ತಾಗಿಗಿಂತ ಮುಂಚೆನೇ ನಾವೇ ಅದನ್ನು ಇಶ್ಯೂ ತಗೊಂಡು ನಾವು ಇಲಾಖೆಯಿಂದ ನಾವು ಸ್ವಯಂ ಪ್ರೇರಣೆಯಿಂದ ಮಾಡ್ಕೊಂಡು ಬಂದಿದ್ದೀವಿ.
ನಾವು ಬೆಳಗ್ಗೆಯಿಂದ ಇದ್ದೀವಿ ಇಲ್ಲಿ.
ಅದಕ್ಕೋಸ್ಕರ ನಮ್ಮಲ್ಲಿ ಹೊಣೆಗಾರಿಕೆ ನಮ್ದಿದೆ, ಜವಾಬ್ದಾರಿ ನಮ್ದೇನೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಅದನ್ನು ನಾವು ಮಾಡ್ತೀವಿ.
ಸರ್ ಅಧಿವೇಶನ ಮುಂದೆ ಇಟ್ಕೊಂಡು ಇವರು ಬರ್ತಾ
ಸರ್, ಎಷ್ಟು ಜನ ಸಸ್ಪೆಂಡ್ ಆಗಿದ್ದಾರೆ ಅಂತ? ಎಷ್ಟು ಜನ
ಸರ್ ಮೊಬೈಲ್ ಎತ್ತಿ ಸರ್.
ಇದ್ದಾರೆ ಇವತ್ತು ಶ್ರೀರಾಮುಲು ಬೆಳಿಗ್ಗೆ.
ಸರ್ ಮುಖಕ್ಕೆ ಇಡ್ತಾ ಇದ್ದೀರಾ ಸರ್?
ನೋಡಿ, ನಾವೆಲ್ಲ ಇದ್ರ ಬಗ್ಗೆ ಸಭೆಗಳು ಮಾಡಿದ್ದೀವಿ, ಕರ್ಸ್ಕೊಂಡಿದ್ದೀವಿ, ತನಿಖೆ ಮಾಡಿಸಿದ್ದೀವಿ, ಸಸ್ಪೆಂಡ್ ಮಾಡಿದ್ದೀವಿ, ಕ್ರಮಗಳು ತಗೊಂಡಿದ್ದೀವಿ.
ಪೂರ್ತಿ ವೈಡ್ ಬರ್ತೀರಿ
ಸುಮ್ಮನೆ ಟಿವಿಗೋಸ್ಕರ ಇನ್ನೊಬ್ರಿಗೋಸ್ಕರ ನಾವು ಬಂದು ತೋರಿಸುವಂಥದ್ದೇನಲ್ಲ, ಆಯ್ತಾ?
ಸರ್? ಟಿವಿಗೋಸ್ಕರ ಅಲ್ಲ ಸರ್, ಇದು 5 ಜನ ಸತ್ತರು
ನಾನು ಹೇಳ್ತಾ ಇರೋದು
ಸರ್. ಈಗ
ಟಿವಿಗೋಸ್ಕರ ಸರ್. ನಾವು ಸರ್ 5 ಜನ
ಇಲ್ಲ, ಅದಲ್ಲ,
ಸಾವು ಅಲ್ಲ ಸರ್, ಸಾವು
ಸತ್ತರು ಸರ್ ಟಿವಿ ಟಿವಿಗೆ ಸುದ್ದಿ ಮಾಡ್ಲಿಕ್ಕೆ
ಸಾವಲ್ಲೂ ನೀವು ಇದು ನೋಡ್ತೀರಲ್ಲ ಸರ್.
ಸುರೇಶ್ ಸ್ವಲ್ಪ ಸುರೇಶ್
ಬಂದಿರ ಸರ್. ಈಗ ಟಿವಿ ಸರ್,
ಇಲ್ಲ, ಅದಕ್ಕೋಸ್ಕರ ಬಂದಿಲ್ಲ.
ಅಲ್ಲ,
ಟಿವಿ ಅಂತ ಹೇಳ್ತೀರ ಸರ್ ನೀವು
ಇಲ್ಲ, ಅವ್ರಿಗೆ ಹೇಳ್ತಾ ಇರೋದು ನಾನು,
ನೀವು ಹೆಂಗೆ ಹಿಂಗ್ ಹೇಳ್ತೀರಲ್ಲ ಸರ್?
ಅವರಿಗೆ
ಸುರೇಶಣ್ಣ ಸ್ವಲ್ಪ
ಮಾಧ್ಯಮಗೋಸ್ಕರ ಮಾಡ್ತಾ ಇಲ್ಲ ಅಂತ ಹೇಳ್ತಾ
ಅಲ್ಲ ಸರ್,
ಅಣ್ಣ ಸ್ವಲ್ಪ
ಇರೋದು,
ಅಲ್ಲ ಸರ್, ಈಗ ಆರೋಗ್ಯದ
ನೀವು ಹಂಗೆ ಯಾಕೆ ಹೇಳ್ತೀರ?
ಅವ್ರಿಗೆ ಹೇಳ್ತಾ ಇರೋದು ನಾನು,
ಹೋಗಿ ಹಂಗೆ ಹೋಗಿ ಅಣ್ಣ.
ಸರ್ ಅದನ್ನ ಹೇಳಿ ಸರ್, ಪರ್ಟಿಕ್ಯುಲರ್ ಹೇಳಿ ಸರ್, ಅದೇ ಟಿವಿ ನೋಡಿದ್ರು.
ಮಾಧ್ಯಮಗೋಸ್ಕರ ಪ್ರಚಾರಕ್ಕೋಸ್ಕರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರೋದು.
ಆಯ್ತು ಸರ್, ನೀವು ಫಸ್ಟ್ ಬಂದಿದ್ರೆ ನಿಮ್ಗೂ ಪ್ರಚಾರ ಕೊಡ್ತಿದ್ರಲ್ಲ,
ಸರ್ ಈಗ ಸರ್ ಊಟ ಬರುತ್ತೆ.
ಸರ್.
ಯಾಕೆ ಬರ್ಲಿಲ್ಲ?
ಇಲ್ಲ ಇಲ್ಲ,
ಉಸ್ತುವಾರಿ ಸಚಿವರು ಇದುವರೆಗೆ ಯಾಕೆ ಬಂದಿಲ್ಲ?
ಇಷ್ಟು ದಿನ ಲೇಟ್ ಆಯ್ತು ಸರ್. ಉಸ್ತುವಾರಿ ಸಚಿವರು ಎಲ್ಲಿ ಸರ್?
ಅಲ್ಲೇ ಎಲ್ಲೋ ನಿಂತ್ಕೊಂಡು ಮಾತಾಡ್ತಾರೆ.
ಉಸ್ತುವಾರಿ ಸಚಿವರು ಯಾಕೆ ಮಾಡ್ತಾರೆ ಸರ್?
ಸಾಹೇಬ್ರೆ ಮೊಬೈಲ್ ಎತ್ತಿ ಮಕ್ಕದ ಮೇಲೆ ಇಡ್ತಾ ಇದ್ದೀರಾ?
ಪ್ರಚಾರಕ್ಕೋಸ್ಕರ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ. ನಿಜಾಂಶ ಗೊತ್ತಾಗಬೇಕು, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮಗಳಾಗಬೇಕು ಮತ್ತು ಇದು ಮತ್ತೆ ಆಗಬಾರ್ದು, ಅದು ಮುಖ್ಯ ತಾನೇ. ನನ್ನ ಹೆಸರು ಬಂತು, ನಾನು ಬಂದು ಭೇಟಿ ಕೊಟ್ಟು ಹೋಗ್ಬಿಟ್ರೆ ಮುಗೀತಾ
ಕ್ಯಾಮ್ರಾ ಎದುರುಗಡೆ ಇಟ್ಕೊಳ್ಳೋದು
ಇಲ್ಲ ಅಲ್ಲ,
ಅಲ್ಲಿಗೆ?
ಸೈಡ್ಗೆ ಇರ್ತಾನೆ
ಅದಲ್ಲ, ನಮ್ಮ
ಹೌದು.
ಮತ್ತೆ.
ಜವಾಬ್ದಾರಿ ಇದೆ, ನಮ್ಮ ಕರ್ತವ್ಯ ಇದೆ. ನಾನು ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡು ಹೇಳ್ತಾ ಇರುವಂಥದ್ದು. ಇವತ್ತು ನಾವು ಅದನ್ನು ಬಂದು ನೋಡ್ತೀವಿ ಮತ್ತು ಈಗಾಗಲೇ ನಾವು ಸಾಕಷ್ಟು ಇದ್ರ ಬಗ್ಗೆ ಕ್ರಮಗಳು ತಗೊಂಡಿದ್ದೀವಿ, ಕ್ರಮ ತಗೊಳ್ತಾ ಇದ್ದೀವಿ.